ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ನಾನು ಒಂದು ಪುಸ್ತಕ ಓದ್ತಿದ್ದೆ. ಆ ಪುಸ್ತಕದಲ್ಲಿ ಬಹುತೇಕ ಅದು ಪುರುಷರ ಆಗು ಹೋಗುಗಳ ಬಗ್ಗೆ, ಅವರ ಜೀವನದ ಬಗ್ಗೆ, ಅವರ ಭಾವನೆಗಳ ಬಗ್ಗೆ ಒಳಗೊಂಡಿರುವ ಒಂದು ಪುಸ್ತಕವಾಗಿತ್ತು. ಪುಸ್ತಕದ ಹೆಸರು ಹೇಳೋದಕ್ಕಿಂತ ಮುಂಚೆ ಮೊದಲನೇದಾಗಿ ನಾನು ಎಲ್ಲ ಏನೋ ಹುಡುಗರು ಇರ್ತಾರಲ್ಲ ಅವ್ರಿಗೆ ಕ್ಷಮೆ ಕೇಳ್ತೀನಿ. ಕಾರಣ ಏನು ಅಂತಂದರೆ, ನಾನು ಮೊದಲು ತಿಳಿದಿರುವ ಭಾವನೆಯೇ ಬೇರೆ ಇತ್ತು. ಅಂದರೆ ಹುಡುಗರ ಮೇಲೆ ಅದೇನೋ ಗೊತ್ತಿಲ್ಲ, ಅವರು ಹಾಗೆ ಅವರು ಹಾಗೇ ಇರಬೇಕು ಅನ್ನೋ ಒಂದು ಯೋಚನೆ ನನ್ನಲ್ಲೂ ಇತ್ತು. ಆದರೆ ಈ ಪುಸ್ತಕ ಓದಿದ ಮೇಲೆ ನನಗೆ ಗೊತ್ತಾಯಿತು, ಅವರು ಅವರದ್ದೇ ಆದ ಲೋಕದಲ್ಲಿ ಅವರು ಎಷ್ಟೋ ಕಷ್ಟಪಡ್ತಿರ್ತಾರೆ. ಬಟ್ ನಾವು ಅನ್ಕೋತೀವಿ ಅವ್ರು ಆರಾಮಿದ್ದಾರೆ, ಅವ್ರ ಜೀವನ ಚೆನ್ನಾಗಿದೆ, ಹುಡುಗರ ಲೈಫ್ ಬೆಸ್ಟ್, ನಾನು ಹುಡುಗ ಆಗಿದ್ದರೆ ನಾನು ಬೆಸ್ಟ್ ಆಗಿರ್ತಿದ್ದೆ, ಈ ಥರ ಎಲ್ಲ ಸುಮಾರು ಜನ ಹುಡುಗಿಯರು ಅಂತಾರೆ. ಈಗಲೂ ಕೂಡ ಹೇಳ್ತಿರ್ತಾರೆ, ನಾನು ಹುಡುಗನೇ ಆಗೋದಿತ್ತು, ಹುಡುಗ ಆಗಿದ್ದರೆ ಇನ್ನೂ ಬೆಸ್ಟ್ ಇರ್ತಿತ್ತು ಲೈಫ್ ಅಂತೇಳಿ. ನಿಜ ಹೇಳ್ತೀನಿ, ಇವಾಗ ನಾವು ಏನು ಹುಡುಗಿ ಆಗಿದ್ದೀವೋ ಅದೇ ಬೆಟರ್. ಹುಡುಗ ಆಗಿದ್ದರೆ ಅದು ನಾವು ಥಿಂಕ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಪ್ರಾಬ್ಲಮ್ಸನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಬೇಸಿಕ್ಕಾಗಿ ಕಣ್ಣಿಗೆ ಕಾಣಿಸುತ್ತೆ ಅವರು ಆರಾಮಾಗಿರ್ತಾರೆ, ಆರಾಮಾಗಿ ಓಡಾಡ್ತಾರೆ ಅಂತ. ಹೌದು, ಅಫ್ಕೋರ್ಸ್ ಅವ್ರಿಗೆ ಅದೊಂದು ಏನಿದೆ ಅಲ್ಲ, ಅವರು ಒತ್ತಡದಲ್ಲೇ ಅದು ಒಂದಿಷ್ಟು ಫ್ರೀಡಮ್ ಅಷ್ಟೆ. ಅದನ್ನು ಪಕ್ಕಕ್ಕಿಟ್ಟರೆ ಅವ್ರ ಲೈಫ್ ಆಲ್ಮೋಸ್ಟ್ ಡ್ಯಾಮೇಜ್ ಆಗೇ ಇರುತ್ತೆ. ಕಾರಣ ಎಂಬಂತೆ ಹಲವಾರು ಉದಾಹರಣೆಗಳಿವೆ, ಹೇಳೋಕ್ಕೋದ್ರೆ ಸಾಕಾಗಲ್ಲ ಅಷ್ಟಿದ್ದಾವೆ. ಅದರಲ್ಲೂ ಈ ಪುಸ್ತಕದಲ್ಲಿ ತುಂಬಾ ಇದ್ದಾವೆ. ಅದರಲ್ಲೂ ಒಂದು ಹುಡುಗಿ ಕ್ಯಾರೆಕ್ಟರ್ ಅವ್ರ ಲೈಫಲ್ಲಿ ಬಂದಾಗ ಆಗೋ ಪ್ರಾಬ್ಲಮ್ಸು ವಿತ್ ಅವಳು ಮಾಡುವಂಥ ಒಂದಷ್ಟು ತಪ್ಪುಗಳಿಗೆ ಅವ ಅನುಭವಿಸುವಂತಹ ಒಂದಷ್ಟು ಕಷ್ಟಗಳು, ನೋವುಗಳು. ಇನ್ನು ಹೆಂಡತಿ ಪಾತ್ರದಲ್ಲಿ ಬರುವಂಥ ಹುಡುಗಿ, ಅವಳು ಕೂಡ ಅವಳ ಅವಳ ಒಂದು ಆಸೆಗಳು, ಅವಳ ಬೇಡಿಕೆಗಳನ್ನು ಗಂಡ ಈಡೇರಿಸಿ ಹೋದರೆ ಅವಳಿಂದ ಕೂಡ ಅವನ ಅವಮಾನವನ್ನು ಅನುಭವಿಸ್ಬೇಕು. ಈ ಥರದ್ದು ಸುಮಾರು ಪ್ರತಿಯೊಬ್ಬ ಹುಡುಗ ಅಂದರೆ ಅಣ್ಣ ಆದವನಿಗೂ, ತಮ್ಮ ಆದವನಿಗೂ, ತಂದೆ ಸ್ಥಾನಕ್ಕೆ ಬಂದವನಿಗೂ, ಅಣ್ಣ, ಚಿಕ್ಕಪ್ಪ ಎಲ್ಲ ಸ್ಥಾನದಲ್ಲಿರುವಂಥ ಪ್ರತಿಯೊಬ್ಬರು ಹುಡುಗರಿಗೂ ಅವರದ್ದೇ ಆದ ಒಂದು ಕಷ್ಟ ತೊಡಗೆಗಳಿರ್ತವೆ. ನಾವು ನೋಡ್ತಿರ್ತೀವಿ ಅಲ್ಲಿ ಇಲ್ಲಿ ಏ ಆರಾಮ್ ಲೈಫ್ ಹುಡುಗರ್ದು ಅಂಥೇಳಿ, ಬಟ್ ಇಲ್ಲ, ಚಾನ್ಸೇ ಇಲ್ಲ. ನಾನು ನಿಮಗೆ ಒಂದಷ್ಟು ಸಾಲುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಪುರುಷರು ತಮ್ಮ ಬದುಕನ್ನೇ ತನ್ನವರಿಗಾಗಿ ಸವಿಯುತ್ತಾರೆ. ಅದು ಹೇಗೆ ಅನ್ನೋದನ್ನು ನಾನು ಇಲ್ಲಿ ಹೇಳ್ತೀನಿ.
ಪುರುಷ ಬೆಳೆಯುತ್ತಲೇ ಮನೆಯ ಜವಾಬ್ದಾರಿಯನ್ನು ಹೊತ್ತು ಹೆತ್ತವರಿಗೆ ಹೆಚ್ಚು ಭಾರವಾಗದಂತೆ ನೋಡಿಕೊಳ್ಳುತ್ತಾನೆ. ಅಂದರೆ ಅವನು ಚಿಕ್ಕವನಿದ್ದಾಗ I think help ಮಾಡಲ್ಲ ಯಾ ಮನೆಯಲ್ಲಿ. ಅವನು ತುಂಬ ಒರಟಾಗಿ ವರ್ತನೆ ಮಾಡ್ತಿರ್ತಾನೆ. ಸುಮಾರು ಅವನು ಹದಿನೈದು, ಹದಿನಾರು, ಹದಿನೆಂಟು ವರ್ಷ ಬರೋ ತನಕನೂ ಒರಟಾಗಿ ನಡ್ಕೋತಾನೆ. ಬಟ್ ಅದಾದ ನಂತರ ಅವನು ಕಂಪ್ಲೀಟ್ ಒಬ್ಬ ಜವಾಬ್ದಾರಿ ಮನುಷ್ಯ ಆಗ್ತಾನೆ. ಎಲ್ಲರೂ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಶ್ರೀಮಂತರ ಮನೇಲಿ ಹುಟ್ಟಿದ ಹುಡುಗ ಅವನೇ ಬೇರೆ. ಬಟ್ ಆಲ್ಮೋಸ್ಟ್ ಮಿಡಲ್ ಕ್ಲಾಸಲ್ಲಿ ಇರುವಂಥ ಹುಡುಗರು, ಮಿಡಲ್ ಕ್ಲಾಸ್ ಅನ್ನೋದಂದರೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಮಿಡಲ್ ಕ್ಲಾಸಲ್ಲೇ ಇರ್ತಾರೆ ಸುಮಾರು ಜನ. ನಮ್ಮ ಸರೌಂಡಿಂಗಲ್ಲಿರೋರೆಲ್ಲ ಶ್ರೀಮಂತರು ಅಂದ್ರೇನು ಬೆಳ್ಳಿ ಸ್ಪೂನಲ್ಲಿ ತಿನ್ನೋರು ಆಲ್ಮೋಸ್ಟ್ ಇಲ್ಲಿ ತುಂಬ ಕಮ್ಮಿ. ಸೊ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಒಂದು ದೊಡ್ಡ ಜವಾಬ್ದಾರಿನೇ ಹೊತ್ಕೊಂಡು ಬಿಡ್ತಾರೆ. ನಾನು ಹೇಳೋಕ್ಕೋದ್ರೆ ತುಂಬ ಇದೆ, ಸದ್ಯಕ್ಕೆ ಇಷ್ಟು ಸಾಕು ಅಂದ್ಕೋತೀನಿ. ಆ್ಯಂಡ್ ಅವರು ಹದಿನೆಂಟು ವರ್ಷದ ಮೇಲ್ಪಟ್ಟಾದ ನಂತರ ಜವಾಬ್ದಾರಿ ಹೊತ್ತಾರೆ. ಆವಾಗ ಅವ್ರಿಗೆ ಅವ್ರ ಮೈಂಡಲ್ಲಿ ಏನು ಬರುತ್ತೆ ಅಂದರೆ, ನಾನು ತಂದೆ ತಾಯಿಗೆ ದುಡಿಸ್ಬಾರ್ದು, ನಾನು ಮನೆ ಜವಾಬ್ದಾರಿ ಎಲ್ಲ ನೋಡ್ಕೋಬೇಕು ಅಂತೇಳಿ. ಹಾಗೆ ಸ್ಟಾರ್ಟಿಂಗ್ ಅವನಿಗೆ ಅನ್ಕೋವಾಗ ಅದು ಈಸಿನೇ ಅನಿಸುತ್ತೆ. ಆದರೆ ಬರ್ತಾ ಬರ್ತಾ ಅವನು ಕಷ್ಟಪಡ್ತಾ ಬರ್ತಾ ಅರ್ಥ ಆಗಿಬಿಡುತ್ತೆ, ತುಂಬ ಕಷ್ಟ ಇದೆ ಜೀವನ. ಅಂದ್ಕೊಂಡಷ್ಟು ಈಸಿ ಅಲ್ಲ ಹಣ ಗಳಿಸೋದು, ಅಂದ್ಕೊಂಡಷ್ಟು ಈಸಿ ಅಲ್ಲ ಕೆಲಸವನ್ನು ಮಾಡಿ ಜವಾಬ್ದಾರಿಗಳಂದರೆ ಮನೆ ಜವಾಬ್ದಾರಿಗಳನ್ನು ನೋಡ್ಕೊಳ್ಳೋದು ಅಂತ ಅವನಿಗೆ ಅರ್ಥ ಆಗ್ತಾ ಬರುತ್ತೆ. ಬಟ್ ಆದರೂ ಅವನು ಒಂದಷ್ಟು ಜವಾಬ್ದಾರಿಗಳನ್ನು ತನ್ನ ಮೇಲೆ ಹಾಕೋತಾನೆ. ಸಹೋದರ ಮತ್ತು ಸಹೋದರಿಯರಿಗೆ ರಕ್ಷಕನಾಗಿ ನಿಲ್ತಾನೆ. ಅಲ್ಲಿ ಅಕ್ಕ ತಂಗಿ ಈ ಥರ ಯಾರೇ ಇರಲಿ, ಆಲ್ಮೋಸ್ಟ್ ನಾವು ಅನ್ಕೋತೀವಿ ಅಣ್ಣ ತಂಗಿ ಇಬ್ಬರು ಕಿತ್ತಾಡ್ತಾರೆ ಅಂತೇಳಿ. ಬಟ್ ಸಮ್ ಟೈಮಲ್ಲಿ ಆಲ್ಮೋಸ್ಟ್ ಟೈಮ್ ಎಲ್ಲ ಅಣ್ಣಂದಿರು ತಂಗಿಗೆ ಅಥವಾ ಅಕ್ಕಗೆ ಏನಾದರೂ ಒಂದು ಪ್ರಾಬ್ಲಮ್ಸ್ ಬಂತು ಅಂತಂದರೆ, ಮೇ ಬಿ ಅವರಲ್ಲಿ ಅಷ್ಟು ಶಕ್ತಿ ಇಲ್ಲ ಅಂತಂದರೂ ಕೂಡ ಅಲ್ಲಿ ಅವ್ರ ಅಕ್ಕ ಅವ್ರ ತಂಗಿ ಏನೋ ಒಂದು ಪ್ರಾಬ್ಲಮಲ್ಲಿ ಇದ್ದಾರೆ ಅಂದ್ಕೊಂಡಾದರೂ ಅವನು ಥಿಂಕ್ ಮಾಡಾದರೂ ಅವನಲ್ಲಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಅಷ್ಟು ಎನರ್ಜಿ ತೊಗೊಂಡು ಅವನು ಫೇಸ್ ಮಾಡೋಕ್ಕೆ ಹೋಗ್ತಾನೆ, ಒಳಗಡೆ ಭಯ ಇದ್ದರೂ ಕೂಡ. Because ಅವನಿಗೆ ಆ ಥರ ಅಂಥದ್ದು ಸನ್ನಿವೇಶನೇ ಬರುತ್ತೆ, ನಾನು ಮಾಡಬೇಕು, ನಾನೇ ಅವರಿಗೆ ಆಧಾರ ಸ್ತಂಭ ಅನ್ನೋ ಒಂದು ಯೋಚನೆಯಲ್ಲಿ ಅವನು ಇರ್ತಾನೆ. ಅವ್ರಿಗೆ ಏನಾದರೂ ನಾನು ನೋಡ್ಕೋತೀನಿ, ಅದು ನನ್ನಿಂದ ಸರಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಹೋದರೆ ನನಗೇನಾಗುತ್ತೋ ಗೊತ್ತಿಲ್ಲ, ಬಟ್ ಆದರೂ ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಅವ ಹೋಗ್ತಾನೆ. ಮತ್ತು ಇನ್ನೊಂದು ಏನಂದರೆ, ಒಬ್ಬ ಪುರುಷ ತನ್ನ ಕೆಲಸವನ್ನು ಮಾಡುವಾಗ ಹಸಿ ಅದು ಹಸಿದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಒಬ್ಬ ತಂದೆ ಸ್ಥಾನದಲ್ಲಿರುವಂಥ ಹುಡುಗ ತನ್ನ ಜೀವನ ಪೂರ್ತಿ ದುಡಿದು ತನ್ನ ಉತ್ತಮ ಭವಿಷ್ಯಕ್ಕಾಗಿ ಅವನು ಅದನ್ನು ಖರ್ಚು ಮಾಡೋಂಗಿಲ್ಲ. ಕಾರಣ ತನ್ನ ಮಕ್ಕಳಿಗೆ ಮುಂದಿನ ಒಳ್ಳೆಯ ಭವಿಷ್ಯ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ತಾನು ದುಡಿದು ಅವರಿಗಾಗಿ ಹಣವನ್ನು ಕೂಡಿಡ್ತಾನೆ.
ಆದರೆ ಇನ್ನೊಂದೇನಪ್ಪ ಅಂತಂದರೆ, ಈ ಜಗತ್ತು ಪುರುಷನನ್ನು ಬಿಟ್ಟು ಕೊಟ್ಟಾಗಲೂ ಪುರುಷ ತನ್ನ ಕುಟು ಕುಟುಂಬವನ್ನು ಬಿಟ್ಟು ಕೊಡಲಾರ. ಕುಟುಂಬದ ಪ್ರತಿಯೊಂದು ಸಮಸ್ಯೆಯನ್ನು ಸದ್ದಿಲ್ಲದೆ ಪುರುಷ ತನ್ನ ಹೆಗಲಿಗೇರಿಸಿಕೊಳ್ಳುತ್ತಾನೆ. ಆ್ಯಕ್ಚುಲಿ ಇದು ನೋಡಿ, ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅದು ಸಮಸ್ಯೆ ಏನೋ ಒಂದು ಆಗಿರಲಿ, ಓಕೆನಾ? ಮನೆಯಲ್ಲಿ ಹೆಣ್ಮಗಳು ಇರ್ತಾಳೆ, ಗಂಡು ಮಕ್ಕಳು ಇರ್ತಾರೆ, ವಿತ್ ಒಂದಿಷ್ಟು ಜನ ಇರ್ತಾರೆ ಅಂದ್ಕೊಳ್ಳಿ. ಆ ಸಮಸ್ಯೆ ಅವ್ವ ಅಪ್ಪ ಹೆಣ್ಮಗಳು ಮತ್ತು ಗಂಡು ಎಲ್ಲರ ಮುಂದೆ ಕೂತ್ಕೊಂಡು ಮಾತನಾಡುವಾಗ ಹೆಣ್ಮಗು ತಲೆಯಲ್ಲಿ ಏನಿರುತ್ತೆ ಅಂದರೆ, ನಮ್ಮದು ಈ ಥರ ಬರಬಾರ್ದಾಗಿತ್ತು, ಇದು ಯಾಕೆ ಹಿಂಗಾಯಿತು, ಈ ಥರ ಯಾಕೆ ಬಂತು ಅಂದರೆ ಅವ್ರಿಗೆ ಬಾಯಿಂದನೇ ಒಂದಿಟ್ಟು ಅಂತಿರ್ತಾಳೋ ಅಥವಾ ಈ ಥರ ಆಗಬಾರ್ದು, ಇದಕ್ಕೊಂದು ಪರಿಹಾರ ಸಿಗಬೇಕಂತಂತ ಹೇಳಿ ಬಾಯಿಂದ ಹೇಳ್ಕೊತಾಳೆ. ಆದರೆ ಅಲ್ಲಿ ಕುಂತಿರುವಂಥ ಒಬ್ಬ ಹುಡುಗ ಅಂದರೆ ಅಣ್ಣನೋ ತಮ್ಮನೋ ಅಥವಾ ಅವ್ರದ್ದು ಮಗ ಅಂದರೆ ಅವ್ರದ್ದು ಏನು ತಂದೆ ತಾಯಿಗಿರ್ತೋ ಆತ ಏನು ಯೋಚನೆ ಮಾಡ್ತಾನೆ ಅಂತಂದರೆ, ಅದನ್ನು ನಾನು ನಾಳೆ ಸರಿ ಮಾಡಲೇಬೇಕು, ಆಯಿತಾ, ಸರಿ ಆಗಲಿ ಅಂತೇಳಿ ದೇವ್ರ ಹತ್ರ ಬೇಡ್ಕೊಂಗಿಲ್ಲ ಅವನು. ಅವ ಜವಾಬ್ದಾರಿ ತೊಗೊಂಡ್ಬಿಡ್ತಾನೆ, ತನಗೆ ತಾನೇ ತೊಗೊಂಡ್ಬಿಡ್ತಾನೆ. ಹೌದು, ನಾನು ನಾಳೆ ಅದನ್ನು ಸರಿ ಮಾಡಿಬಿಡ್ಬೇಕು, ಖಂಡಿತ ಅದು ನಾನೇ ಮಾಡಬೇಕು, ಆ ಸಮಸ್ಯೆ ಕ್ಲೇ ಅಂದರೆ ಸರಿ ಮಾಡಿ ಹೆತ್ತವ್ರಿಗೆ ಭಾರ ಇಳಿಸ್ಬೇಕು, ಅವ್ರ ತಲೆಯಲ್ಲಿರುವಂಥ ಯೋಚನೆಯನ್ನು ನಾನು ದೂರ ಮಾಡಬೇಕು ಅಂತೇಳಿ ಅವ ಸದ್ದಿಲ್ಲದೆ ಆ ಜವಾಬ್ದಾರಿ ಅವನ ಮೇಲೆ ಹಾಕೊಂಡ್ಬಿಡ್ತಾನೆ. ಬಟ್ ಹುಡುಗಿ ಹಾಗಲ್ಲ, ಅವಳೊಂಥರ ಹೇಗೆ ಅಂತಂದರೆ ದೇವ್ರ ಮೇಲೆ ಮೂಢನಂಬಿಕೆ ಇಟ್ಕೊಂಡು ಥರ ಯಾವುದೇ ಸಮಸ್ಯೆ ಬರಲಿ ದೇವ್ರ ಮೇಲೆ ಹಾಕಿಬಿಡ್ತಾಳೆ. ದೇವರೇ ಈ ಥರ ಮಾಡಬಾರ್ದಾಗಿತ್ತು, ಯಾಕೆ ಹಿಂಗೆ ಮಾಡಿದೆ ಅಂತ. ಬಟ್ ಹುಡುಗರು ಯಾವುದೇ ವಿಷಯಕ್ಕೂ ಕೂಡ ದೇವ್ರ ಮೇಲೆ ಹಾಕಕ್ಕೆ ಹೋಗಲ್ಲ. ಅದು ನಮ್ಮದು ಹಣೆಬರಹ, ಯಾಕೋ ನಮಗೆ ಬಂತು, ಸೊ ನಾವೇ ಸರಿ ಮಾಡ್ಕೋಬೇಕು, ಏನಾದರೂ ಮಾಡಿ ಸರಿ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಅವರು ಇರ್ತಾರೆ. ಬಟ್ ತುಂಬ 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 ಡಿಫ್ರೆನ್ಸ್ ಇದೆ. ಆ್ಯಂಡ್ ನಾವು ಹೇಳ್ತಿರ್ತೀವಿ ಹುಡುಗರಿಗೆ ಭಾವನೆಗಳೇ ಇರಲ್ಲ ಅಂತೇಳಿ. ಹೌದು, ಒಂದು ಟೈಮಲ್ಲಿ ನಾನು ಅನ್ ಅನ್ಕೋತೀನಿ ಅನಿಸುತ್ತೆ ಅಥವಾ ಅಂದಿರ್ತೀನಿ. ಬಟ್ ನಿಜ ಹೇಳಬೇಕು ಅಂತಂದರೆ ಅವರಿಗೂ ಭಾವನೆಗಳಿದ್ದಾವೆ, ಅವರು ಕೂಡ ಅಳ್ತಾರೆ, ಅವ್ರಿಗೂ ಅಳುವಷ್ಟು ನೋವಿರುತ್ತೆ. ಎಷ್ಟು ಅಂದರೆ ನಾವು ಹುಡುಗಿಯರು ಅಳೋದನ್ನು ನೋಡಿರ್ತೀವಿ, ಅವಾಗ ನಾವು ಫೀಲ್ ಆಗ್ತೀವಿ ಅಷ್ಟೇ ಯಾಕೆ ಅಳ್ತೆ. ಬಟ್ ಅದೇ ಹುಡುಗ ಅತ್ತನು ಅಂದರೆ ನಮ್ದು ಎಲ್ಲರ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ಹುಡುಗ ಹಾಗೆ ಅಳ್ತಿದ್ದಾನಲ್ಲ ಅಂತ. ಆ್ಯಕ್ಚುಲಿ ಹುಡುಗನಿಗೂ ಅಳು ಬರುತ್ತೆ, ಹುಡುಗ ಅಳಬಾರ್ದು. ಒಬ್ಬೊಬ್ಬ ಅವ ಹುಡುಗ ಅನ್ನೋ ಒಬ್ಬ ಬಲಿಷ್ಠ ವ್ಯಕ್ತಿ, ಅವ ಮನೆಯ ಜವಾಬ್ದಾರಿ ಎಲ್ಲ ಹೊತ್ಕೋಬೇಕು, ಅವ ಅಳಬಾರ್ದು ಹೆಣ್ಮಕ್ಳು ಸೀತಾ ಅಂಥೇಳಿ ಧೈರ್ಯ ತುಂಬಿದೋರೆ ನಾವು. ನಾವು ಅಂದ್ರೇನು ಒಂದು ಹೆಣ್ಣು, ಯಾರು ತಾಯಿ, ಒಬ್ಬಳು ತಾಯಿ ಒಂದು ಹೆಣ್ಮಗು ಗಂಡು ಮಗು ಎರಡೂ ಇರ್ತಾವೆ ಅವಳಿಗೆ. ಹೆಣ್ಮಗು ಅಳುವಾಗ ಗಪ್ಪಾಗು ಅಳಬೇಡ ಅಂತ ಹೇಳ್ತಾಳೆ. ಅದೇ ಒಂದು ಗಂಡು ಮಗು ಅಳತ್ತಿತ್ತು ಅಂತಂದರೆ ಆ ತಾಯಿ ಹೇಳೋ ಮೊದಲನೇ ಮಾತು, ನೀನು ಗಂಡು ಮಗು ಇದ್ದೀಯಾ, ನೀನು ಅಳಬಾರ್ದು ಹೀಗೆಲ್ಲ ಹೆಣ್ಮಕ್ಳಪ್ಲೆ, ನೀನು ಈ ಮನೆ ಜವಾಬ್ದಾರಿನ ನಡ್ಸ್ಕೊಂಡು ಹೋಗ್ಬೇಕು, ಅತ್ತರೆ ಸರಿ ಕಾಣಂಗಿಲ್ಲ, ಇಂತಹ ವಿಷಯಗಳನ್ನು ನೀ ಅಳಬಾರ್ದು ಅನ್ನುವಂಥ ಧೈರ್ಯ ತುಂಬಿಡ್ತಾಳೆ. ಅಂದರೆ ಅವನಿಗೆ ಅವನಿಗೆ ಯಾವ ಥರ ಅಂದರೆ ಆ ಹುಡುಗನಿಗೆ ಯಾವ ಥರ ತುಂಬ್ತಾಳೆ ಅಂತಂದರೆ, ಆ ಹುಡುಗ ದುಃಖ ಆದರೂ ಕೂಡ ಅವ ಕಣ್ಣೀರು ಹಾಕೋಂಗಿಲ್ಲ, ಅವ ತೋರಿಸ್ಕೊಳ್ಳೋಂಗೆ ಇಲ್ಲ, ಅವನ ಒಳಗಡೆ ಇಟ್ಕೊಂಡ್ಬಿಡ್ತಾನೆ. ಅಂದರೆ ನಾವು ಬರ್ತಾ ಬರ್ತಾ ದೊಡ್ಡೋರು ಆದಮೇಲೆ ನಾವು ಏನು ಅನ್ಕೋತೀವಿ ಅಂತಂದ್ರೆ, ಈ ಹುಡುಗರ್ಗೆ ಬುದ್ ಅಂದರೆ ಈ ಹುಡುಗರಿಗೆ ಭಾವನೆಗಳೇ ಇರಲ್ವಾ, ಇವ್ರಿಗೆ ಕಣ್ಣಲ್ಲಿ ನೀರೇ ಬರಲ್ವಾ, ಇವ್ರಿಗೆ ಫೀಲಿಂಗ್ಸೇ ಇರಲ್ವಾ ಅನ್ಕೋತೀವಿ. ಅವರಿಗೂ ಇರುತ್ತೆ. ಅದೇ ಸಣ್ಣ ವಯಸ್ಸಲ್ಲಿದ್ದಾಗೆ ಅವ್ರಿಗೆ ತಿದ್ದಿರ್ತಾರೆ ತನ್ನ ತಾಯಿಯೋ ಅಥವಾ ತಮ್ಮ ಕುಟುಂಬದ ಯಾರೋ ಒಬ್ಬರು ಸದಸ್ಯರು ಅವರನ್ನು ತಿದ್ದಿರ್ತಾರೆ, ನೀವು ಹುಡುಗ ಹಾಗೆ ಅಳಬಾರ್ದು, ಅದು ಅತ್ತರೆ ಸರಿ ಅನಿಸಲ್ಲ ಅಂಥೇಳಿ. ಬಟ್ ಅವ್ರಿಗೂ ಅಳುವಷ್ಟು ನೋವಿರುತ್ತೆ, ಅಳುವಷ್ಟು ದುಃಖಗಳಿರ್ತವೆ. ನಿಜ ಹೇಳಬೇಕು ಅಂತಂದರೆ ನಾವೇನು ಹುಡುಗಿ ಆಗಿ ಹುಟ್ಟಿದ್ವೋ, ಒಂದು ಸೆಕೆಂಡ್ ನಾವು ಹುಡುಗಿ ಆಗಿದ್ದೇ ಬೆಟರು ಅನಿಸ್ಬಿಡುತ್ತೆ ನನಗೆ ಸೀರಿಯಸ್ಲಿ. ಮನೇಲಿ ಏನೋ ಒಂದು ಸಮಸ್ಯೆ ಆಯಿತು ಅಂತಂದರೆ ನಾವು ಕಣ್ಣೀರು ಹಾಕೋ ಅಥವಾ ಏನೋ ಮಾಡೋ ಅಲ್ಲೇ ಕವರ್ ಮಾಡ್ಬೋದು. ಬಟ್ ಹುಡುಗರಿಗೆ ಒಂದು ಸಮಸ್ಯೆ ಆಯಿತು ಅಂತಂದರೆ ಎಷ್ಟು ಅವಮಾನ ಆಗಿರುತ್ತೆ. ಕೆಲವೊಂದು ಟೈಮಲ್ಲಿ ಅವಮಾನ ಆಗಿರೋ ಜಾಗದಲ್ಲಿ ಹೋಗಿ ಕೆಲಸ ಮಾಡೋದಿರುತ್ತಲ್ಲ, ಅದು ಎಷ್ಟು ಹೇಗಿರುತ್ತೆ ಅಂದರೆ ಅದು ಒಂಥರ ನರಕ ಇರುತ್ತೆ. ಬಟ್ ಸ್ಟಿಲ್ ಅವ್ರು ಮಾಡೇ ಮಾಡ್ತಾರೆ ಆ್ಯಂಡ್ ಮಾಡಲೇಬೇಕಾಗುತ್ತೆ, ಯಾಕಂದರೆ ಜವಾಬ್ದಾರಿ ಇರುತ್ತೆ, ಮನೆ ಜವಾಬ್ದಾರಿ ಇರುತ್ತೆ. ಬಟ್ ಅದೇ ಜಾಗದಲ್ಲಿ ಒಂದು ಹುಡುಗಿ ಇದ್ಲು ಅಂತಂದರೆ ಅವ್ರಿಗೆ ಎಲ್ಲ ಯಾರಾದರೂ ಅವಮಾನ ಮಾಡಿದರೆ ಆ ಕಡೆ ಹುಡುಗಿ ತಲೆ ಹಾಕೋ ಕೂಡ ನೋಡೋಂಗಿಲ್ಲ. ಅಲ್ಲಿ ಅದ್ರಲ್ಲಿಂದ ಏನೋ ಇಂಪಾರ್ಟೆನ್ಸ್ ಅದ ಅಂತಂದರೂ ಕೂಡ ಅವಳು ಬಿಟ್ಟು ಬಂದುಬಿಡ್ತಾಳೆ. ಯಾಕಂದರೆ ಅವಳಿಗೆ ಏನೂ ಪ್ರಾಬ್ಲಮ್ಸ್ ಇಲ್ಲ, ಮನೆ ಜವಾಬ್ದಾರಿ ಅಂದರೆ ಮನೆ ಜವಾಬ್ದಾರಿ ಅಂದರೆ ಇರುತ್ತೆ, ಅಡುಗೆ ಅದು ಒಂದು ಪಕ್ಕಕ್ಕಿಡೋಣ, ಅವೆಲ್ಲ ಅವೆಲ್ಲನೂ ಮಾಡೋಕ್ಕೆ ಮೆಟೀರಿಯಲ್ಸ್ ದುಡ್ಡು ಬೇಕಲ್ಲ. ಸೊ ಆ ದುಡ್ಡು ಮಾಡೋ ಒಂದು ಸ್ಥಾನ ಇರುತ್ತಲ್ಲ, ಅಲ್ಲಿ ಅವಮಾನ ಆದ ಜಾಗದಲ್ಲಿ ಹುಡುಗಿ ಕೆಲಸ ಮಾಡೋಕ್ಕೆ ಜಾಸ್ತಿ ಬಯಸೋದೇ ಇಲ್ಲ. ಅದನ್ನು ಬಿಟ್ಟು ಬೇರೆ ಕಡೆ ನೋಡೋಕೆ ಹೋಗ್ತಾಳೆ, ಅಥವಾ ಬೇರೆ ಕಡೆ ಸಿಗಲಿಲ್ಲ ಅಂದರೆ ಬಿಟ್ಟು ಬಿಡ್ತಾಳೆ ಹೊರತು ಅಲ್ಲೇ ಮಾಡೋಕ್ಕೂ ಇಷ್ಟಪಡಲ್ಲ. ಬಟ್ ಹುಡುಗರು ಹಾಗಲ್ಲ, ಬೇರೆ ಆಪ್ಷನ್ ಇರೋಂಗಿಲ್ಲ ಅವ್ರಿಗೆ. ಅಲ್ಲಿ ಯಾಕೆ ಇಲ್ಲೇ ಮಾಡಬೇಕು, ಮನೆ ಜವಾಬ್ದಾರಿ ತುಂಬ, ಈ ಥರ ಒಂದು ಥಾಟ್ಸ್ ಬಂದು ಅವರು ಆಗಿರೋ ಏನು ಅವಮಾನ ಆಗ್ತಿರೋ ಜಾಗದಲ್ಲಿ ಹಾಗೋ ಹೀಗೋ ಕಷ್ಟಪಟ್ಟು ಒಂದು ಸ್ಥಾನಕ್ಕೆ ಬಂದು ಆಗ ಅವ್ರ ಸ್ವಂತದ್ದು ಏನೋ ಒಂದು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ನಿಜ ಹೇಳ್ತೀನಿ, ಅವರಷ್ಟು ಕಷ್ಟದ ಲೈಫ್ ಯಾರೂ ಇಲ್ಲದು ಅಷ್ಟೇ. Thank you so much. ನನ್ನ ಒಂದು ಅನಿಸಿಕೆಯನ್ನು ನನಗೆ ಹೇಳಬೇಕು ಅನ್ನಿಸ್ತು, ಸೊ ಹಾಗಾಗಿ ಹೇಳಿದೆ. Thank you ಎಲ್ಲರಿಗೂ.